ಕ್ಯಾಮ್ರಾದೆಲ್ಲ ತಗೊಂಬಂದಿತ್ ಮೀನಾ, ನಾವ ಮೂರ ಮಂದಿ ಇರ್ತವು. ಅವು ಡ್ರೆಸ್ಗಳೆಲ್ಲ ಹಾಕೊಳಕ ಒಂದ್ ಇದ್ರದಂತ ತಗೊಂಬಂದ ನಾವು ಮಂತ್ರದಾನೆ ಅಂತದ. ಅದ್ರಾಗ ನಿಂತ್ಕೊಂಡ ಡ್ರೆಸ್ ಹಾಕೋ ಮತ್ ಬಾ ರೆಡಿಯಾಗಿ. ಹ್ಮ್ ಮಿಸ್ ಮಾಡೇನು?
ಹೌದ್ರಿ ಅತ್ತಿ, ನನಗೆ ಯಾಕೋ ಮನಸ್ಸೇ ಇಲ್ಲ ರೀ. ನೀವು ಹೇಳತ್ತಾರಂತ ಅಂತ ಡ್ರೆಸ್ ಎಲ್ಲ ಹಾಕೊಳತ್ತೀನಿ ರೀ ಅತ್ತಿ. ಇವಾಗ ನನಗೆ ಅದು ಮನಸ್ಸೇ ಇರಲಿಲ್ಲ ರೀ. ಆದರೂ ಪ್ರೆಗ್ನೆಂಟ್ ಇದ್ದ ಟೈಮ್ದಾಗ ನೀವು ಫೋಟೋ ಶೂಟ್ ಮಾಡೋಣತ್ರಿ, ನಿಮ್ಮ ಮನಸ್ಸಿಗೆಲ್ಲ ಬೇಜಾರು ಆಗಬಾರ್ದು ಅಂತೇಳಿ ಹ್ಞೂ ಅಂತ ಅಂದಿನ ರತಿ.
ಅಯ್ಯೋ ಮೀನಾ, ಇವಾಗೆಲ್ಲ ಅದು ಫ್ಯಾಷನ್ ಗೊತ್ತಾ? ಈ ರೀತಿ ಎಲ್ಲ ಫೋಟೋ ಶೂಟ್ ಎಲ್ಲರೂ ಮಾಡಿಸ್ಕೋತಾರೆ ಪ್ರೆಗ್ನೆಂಟ್ ಇದ್ದಾಗ. ನಿನಗೆ ನಾವು ಕುಬ್ಸಾನ ಮಾಡಲಿಲ್ಲ ಮತ್ತು ಇವಾಗ ಇದು ಮಾಡಿಲ್ಲ ಅಂದ್ರೆ ಹೆಂಗೆ? ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡಾದ್ಮೇಲೆ ಕುಬ್ಸ ಮಾಡೋದಕ್ಕೆ ರೆಡಿ ಆಗ್ಬೇಕು ನೀನು. ಅವರು ಹ್ಞೂ ಅಂದಾರಂತ, ಎಲ್ಲ ಖರ್ಚು ಮಾಡಿ ನೀನು ಕುಬ್ಸ ಮಾಡ್ತೇನೆ ಅಂತೇಳಿ ಒಪ್ಕೊಂಡಾರಂತ. ನಾಳೆ ಸಂಗೀತನ ಮದ್ವೆಗೆ ನಾವು ಹಾಕ್ತೀವಿ. ಏನು ನಮ್ಗೇನು ಕಡಿಮೆ ಆಗೈತೆನಾ? ಹ್ಞೂ ನೋಡು, ನಮ್ಮ ಮಗಳು ಬರಲಿ, ಮಗ ಬರಲಿ, ಯಾವುದೋ ಒಂದು ಬರಲಿ, ನಮಗೆ ಸಾಕು. ಸರಿ, ಇವಾಗ ನೀನು ಅಲ್ಲಿ ಗಿಡದಂತೆ ಗಿಟ್ಟೇನೋ, ನೀನು ಹೋಗಿ ಚೆನ್ನಾಗಿ ರೆಡಿಯಾಗಿ ಬಾ, ನಾನು ಹೋಗಿ ರೆಡಿ ಆಗ್ತೇನೆ.
ಸರಿ ರೀ, ಆಯಿತು.
ಹ್ಮ್ ಮೀನಾ ಇಂತೆಲ್ಲ ಡ್ರೆಸ್ ಹಾಕೊಂಡ್ರೆ ಹೆಂಗ್ ಕಾಣ್ತಾಳನಲ್ಲಪ್ಪ ನೋಡೋಣ. ಕ್ಯಾಮ್ರಾ ಎಲ್ಲಿಟ್ಟಪ್ಪ?
ಅಮ್ಮ, ನಿಂಗೆ ತೆಗಿಯಕ್ಕೆ ಬರುತ್ತಾ ಅಮ್ಮ?
ಅಯ್ಯಯ್ಯ ಬರ್ತಾ ತಗೋ, ಏನ್ ಹಿಂಗಡೆ ನಿನ್ ಚಿಕ್ಕ ಅಂತ ಮಾಡ್ರೆ ಮುಗಿದು ಹೋತು. ಇಲ್ಲಾಂದ್ರೆ ನಿಮ್ಮ ಫ್ರೆಂಡ್ಸ್ ಯಾರು ಅದಾರಣ ಮತ್ತೆ?
ಇಲ್ಲ ಅಮ್ಮ, ಇಲ್ಲ ಅಂದಿದ್ರೆ ಸಂಗೀತಂಗ ಫೋನ್ ಮಾಡಿ ಬಾ ಅಂತ ಹೇಳ್ತಿದ್ನಿ, ಅದಕ್ಕೆ ಕೇಳೀನಿ.
ಹ್ಞೂ ಅಷ್ಟು ಮಾಡಿಲ್ಲ ಅಂದ್ರೆ ಸಂಗೀತ ಫೋನ್ ಮಾಡಿ ಬಾ ಅಂತ ಹೇಳು. ಪಟ ಮಟ ಹಾಕಿನ ಇಲ್ಲಿ ಅಲ್ಲ ಹೊಲ್ದಾಗ ಇದ್ರ ಬಾಜು ಬರ್ತಾಳ, ಬಡ ಬಡ ಫೋನ್ ಮಾಡಿ ಹೇಳಿಲ್ಲ ಅಂದ್ರೆ ಒಂದು ಮಾತು.
ಸರಿ ಅಮ್ಮ, ಆಯಿತು. ಮೀನಾ ರೆಡಿಯಾಗಿ ಬರೋಷ್ಟೊತ್ತಿಗೆ ನಾನು ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಮ್ಮ.
ಹ್ಞೂ ಸರಿ ಆಯ್ತು. ಎಲ್ಲ ಚಂದ ಐತಿ ಇಲ್ಲಿ ವಾತಾವರಣ. ಆ ಕಡೆ ಅಂತೂ ಎಲ್ಲ ಇನ್ನೂ ಸ್ವಲ್ಪ ನೀರು ಬೀಳುವಂಗದು ಐತಿ. ನೀರಂತಲ್ಲದು ಅಂತಲೆಲ್ಲ ಹೋಗಿ ಫೋಟೋ ತಗೊಂಬರೋಣ್ರ ಅಂತ. ಯಾಕೆಂದ್ರೆ ಹಗುರ ಕರ್ಕೊಂಡು ಹೋಗ್ಬೇಕು. ಮತ್ತೆ ಕಾಲ್ ಜಾರದು ಬಿದ್ರಿ ಏನು ಮಾಡ್ದಪ್ಪ, ಭಾಳ ಇದೈತಿ ಈಗ ಬಂದ ಎಂಟು ತಿಂಗಳದಾಗ. ಹ್ಮ್
ಹ್ಞೂ ಅಮ್ಮ, ಸರಿ ಆಯ್ತು, ಅಷ್ಟೇ ಮಾಡೋಣಮ್ಮ. ತಡಿಯಮ್ಮ, ಫೋನ್ ಮಾಡಿ ಬರ್ತೀನಿ.
ಇಲ್ಲೇ ಮಾಡ್ಲಾ ಮತ್ತೆ ಅಲ್ಲೇ ಯಾಕೆ ಹೋಗಿ, ಇಲ್ಲೇ ನಿಂತು ಮಾಡು.
ಅಯ್ಯೋ ಅಮ್ಮ, ನಾನು ಫೋನ್ ಮನೇಲಿ ಬಿಟ್ಟು ಬಂದ್ಬಿಟ್ಟಿನಮ್ಮ, ನೀನೇ ಮಾಡಿಬಿಡಮ್ಮ.
ಆಯ್ತು ಬಿಡು, ನಾನೇ ಗಿರ್ಜಕ್ಕೆ ಮಾಡ್ತಾನ, ಗಿರ್ಜಕ್ಕೆ ಮಾಡಿ ಕಳ್ಸಂತ ಹೇಳ್ತಾನೆ ತಡಿ. ಜಲ್ದಿ ಜಲ್ದಿ ನಂಬರ ಸಿಗಂಗಿಲ್ಲ ಅಂತಾವು. ಕೆಳಗೆ ಹೋಗಿರ್ತಾವ, ಮ್ಯಾಲ ಯಾರಿಗೆ ಮಾಡಿರ್ತಾವ ಅಷ್ಟೇ ಇರ್ತಾವು. ಹ್ಮ್ ಬಂತು. ಎತ್ತ ಬಾಳಲಿಕ್ಕಿ ಫೋನ್ ಇನ್ನ ಬರೀ ಹಿಂಗ ಆಗತತಿ. ಏನ್ ಮಾಡತ್ತಾಳ ಏನು. ಅಲ್ಲ ಗಿರ್ಜಿ, ಹ್ಞೂ ಅದು ಸ್ವಲ್ಪ ಸಂಗೀತನ ಕಳ್ಸಲ್ಲ ಇಲ್ಲಿ ಈ ಕಡೆ ಇವ್ರ ಹೊಲದಂತೆ ಕಳ್ಸು, ಅಲ್ಲಿ ರೋಡ್ ಐತಲ್ಲ. ಹ್ಮ್ ಇಲ್ಲ ಇಲ್ಲ, ಮೀನಾಂದ ಸ್ವಲ್ಪ ಫೋಟೋ ತೆಗಿತಿದ್ವು, ಅದಕ್ಕೆ ಸ್ವಲ್ಪ ಹ್ಞೂ ಒಬ್ಬಾಕೆ ಎಲ್ಲ ನಾನು, ಅದಕ್ಕೆ ಆಕೆ ಸ್ವಲ್ಪ ರೆಡಿ ಅದು ಮಾಡಕ್ ಬಾ ಅಂತ ಹೇಳಕ್ಕಿಗೆ. ಜಲ್ದಿ ಕಳ್ಸ. ಸರಿ ಸರಿ, ಜಲ್ದಿ ಕಳ್ಸ ನೋಡು ಮತ್ತೆ, ಆಕಿಗೋಸ್ಕರ ಕಾಯ್ಕೊಂತ ನಿಂತು ನಾವಿಲ್ಲಿ ಎಲ್ಲ ಹೋಗ್ತಿದ್ದು ಮತ್ತೆ. ಸರಿ ಆಯ್ತು.
ಏನಂದ್ರು ಅಮ್ಮ?
ಅಯ್ಯೋ ಕಳ್ಸನ ತಗೋ, ಚಲೋ ಆತು.
ಅಯ್ಯೋ ಅಮ್ಮ, ಅಲ್ಲಿ ನೋಡಮ್ಮ ಮೀನನ್ನ ದಂತದ ಗೊಂಬೆ ಥರ ಕಾಣ್ತಾ ಇದ್ದಾಳೆ. ನಿಜವಾಗ್ಲೂ ನನ್ನ ಹೆಂಡ್ತಿನ ಇವಳು? ಈ ರೀತಿ ಡ್ರೆಸ್ ಅದು ಹಾಕೊಂಡ್ರೆ ಅಮ್ಮ ಇವಳು ನನ್ನ ಮೀನಾ ಅನ್ಸೋದೇ ಇಲ್ಲ ಅಮ್ಮ.
ಹ್ಮ್ ಆ ಸ್ಟಿಕ್ಕರೇ ಚೆನ್ನಾಗಿ ಕಾಣ್ತಾ ಇಲ್ಲ ಮೀನಾ. ಅದು ತೆಗ್ದಿದ್ರೆ ನೀನು ತುಂಬ ಚೆನ್ನಾಗಿ ಕಾಣ್ತಾ ಇದ್ದೆ. ಎಲ್ಲ ಹೇರ್ಸ್ ಎಲ್ಲ ಬಿಡಬೇಕಾಗಿತ್ತು. ಪರವಾಗಿಲ್ಲ ಬಿಡು, ಆದರೂ ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ. ಎಷ್ಟು ಕ್ಯೂಟಾಗಿ ಕಾಣ್ತಾ ಇದೆಯಾ ಗೊತ್ತಾ? ನಂಗಂತೂ ನಿನ್ನ ನೋಡಿ ತುಂಬಾನೇ ಖುಷಿ ಆಯ್ತು ಮೀನಾ. I love you so much.
ಯವ್ವ ಯವ್ವ ಯವ್ವ, ಈಕಿ ನನ್ನ ಸೊಸಿನ ಇಷ್ಟು ಚಂದದಾಳಲ್ಲ ಈಕಿ. ಇಂಥ ಡ್ರೆಸ್ನ ಏನು ಅಪ್ಸರೆ ಕಣ್ಣಂಗ್ ಕಾಣತಾಳ ನೋಡು. ಹಾ, ಹೀರೋನಿಗಳಿಗೆ ಏನು ಕಡಿಮೆ ಇಲ್ಲ ನೋಡ್ ಮೀನಾ ನೀ ಅಂತ. ದಂತದ ಗೊಂಬಿ. ತರುಣ, ತಗೋ ಕ್ಯಾಮ್ರಾ ತಗೋ, ಫೋಟೋ ತೆಗಿ.
ಇದೇ ಫೋಸ್ ಇರಲಿ ಮೀನಾ, ಫೋಟೋ ತೆಗಿತೀನಿ ಒಂದು ನಾನೇ. ಹಾಗೇ ಇರು ಮೀನಾ.
ಏ ತರುಣ್ ಸಾಕು, ಮತ್ತ ಇದ್ರ ಮ್ಯಾಗ ಎಷ್ಟಂತ ತೆಗಿತಿದಿ? ಮತ್ತ ಬೇರೆ ಡ್ರೆಸ್ ಹಾಕೊಂಡು ಬರ್ತೀಯನ ಮೀನಾ? ಇಲ್ಲ ನೋಡೋನ್ ತಡಿ. ಆ, ಇಲ್ಲೆಲ್ಲ ಹಿಂಗ್ ಗಿಡಕ್ಕ ಹಿಂಗ ಅಂತ ನಿಂತ್ರ ಮಸ್ತ್ ಇರ್ತೈತಲ್ಲ ತರುಣ, ಅದೊಂಥರ ಫೋಟೋ ಭಾರಿ ಆಗ್ತೈತಿ. ಸಂಗೀತ ಬಂದ್ರ ನೀನು ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದ್ಬಿಡು.
ಸರಿ ಅಮ್ಮ, ಹಾಗೆ ಮಾಡ್ತೀನಿ. ಆ, ಇವಾಗ ಇಲ್ಲಿ ಎಲ್ಲಿ ಗಿಡ ಈ ಕಡೆ ಐತೆ ನೋಡ್ದ, ಈ ಕಡೆ ಬಾ ಮೀನಾ, ಇಲ್ಲಿ ಹೋಗೋಣ.
ಸರಿ ರೀ.
ಓಕೆ, ಇದು ಸ್ಟೈಲ್ ಸೂಪರ್ ಐತಿ. ಇವಾಗ ಇಲ್ಲೊಂದು ಫೋಟೋ, ಒಂದು ಎರಡು ಫೋಟೋ ತೆಗಿತೇನೆ, ಆಮೇಲೆ ನೆಕ್ಸ್ಟ್ ಡ್ರೆಸ್ ಹಾಕೊಳ್ಳುವಂತೆ.
ಸರಿ ರೀ.
ತರುಣ ನೋಡೋನ್ ತಡಿ, ನನಗೆ ಬರ್ತೈತಿಲ್ಲ ನೋಡ್ತಾನ ಅಂತ. ಯಾಕೆ ಆಮೇಲೆ ಬೇಕಿದ್ರೆ ನೀ ತೆಗಿಯಂತೆ. ನೀ ಈ ಕಡೆ ಬಾ, ನೀ ರೆಡಿ ಆಗಿ ಹೋಗ್ಬೇಕಾರಿಲ್ಲ ಅಂದ್ರೆ.
ಸರಿ ಆಯ್ತು ಅಮ್ಮ.
ಇಲ್ಲಿ ನೋಡು ಮೀನಾ, ನೋಡು, ಸ್ಮೈಲ್. ಸಾಕು, ಒಂದೊಂದು ಡ್ರೆಸ್ನಾಗ ಎರಡೆರಡು ಫೋಟೋ ತೆಗೆದ್ಬಿಡೋಣಲ್ಲ ಮೀನಾ?
ಹಾಂ ಅಮ್ಮ, ಮತ್ತು ಅವು ಭಾಳ ಆಗ್ತಾವು, ಅಷ್ಟೇ ಸಾಕು. ಎರಡು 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 ತೆಗಿನಮ್ಮ. ಇವಾಗ ಮೀನಾ ಬೇರೆ ನೀನು ಡ್ರೆಸ್ ಹಾಕೊಂಬ, ನಾನು ಡ್ರೆಸ್ ಹಾಕೊಂಬರ್ತೀನಿ. ಇವಾಗ ಇಬ್ರು ಕೂಡಿ ತೆಗಿಸ್ಕೊಳ್ಳೋಣಂತ.
ಸರಿ ಹೋಗ್ ಮೀನಾ ಹಂಗಾರ. ಅಯ್ಯೋ ಆಂಟಿ, ಸಾರಿ ಆಂಟಿ, ಬರೋದು ಲೇಟ್ ಆಯಿತು. ಅಮ್ಮ ಹೇಳಿದ್ರು, ಅದಕ್ಕೆ ಅಲ್ಲಿಂದ ಬರಬೇಕಾದ್ರೆ ಇಷ್ಟು ಲೇಟ್ ಆಯ್ತು ಆಂಟಿ. ಫೋಟೋಶೂಟ್ ಮಾಡ್ತಾ ಇದ್ದೀರಾ? ಒಂದು ಮಾತು ಹೇಳಿ ಇಲ್ಲ ನಮಗೆ, ಇಲ್ಲಾಂದ್ರೆ ನಾನು ಆವಾಗಲೇ ಬರ್ತಾ ಇದ್ದೆ ಆಂಟಿ. ಇಲ್ಲವ, ಸಡನ್ ಆಗಿ ಡಿಸೈಡ್ ಮಾಡ್ಕೊಂಡು ಹೋಗಿ ಪಟ್ ಅಂತೇಳಿ ಹೋಗಿ ಡ್ರೆಸ್ ತೊಗೊಂಬಂದು ಎಲ್ಲ ನಾವು ಒಂದು ಏಳೆಂಟು ಥರ ತೊಗೊಂಬಂದು ನೋಡೋಣ. ಅವೆಲ್ಲ ಹಾಕೊಂಡ್ಮ್ಯಾಗ ನಮಗೆ ಯಾವ ಚಲೋ ಅನ್ಸೋದು ಒಂದು ಎರಡು ಇಟ್ಕೊಂಡು ಉಳಿದಿದ್ದು ಕೊಡ್ತಾವ. ಒಂದೆರಡು ಅಷ್ಟೇ ಇಟ್ಕೊತಾವ. ಏನು ಮಾಡೋದು ಅವನ್ನೆಲ್ಲ ಫೋಟೋಶೂಟ್ ಮಾಡ್ಬೇಕಂತ ತೊಗೊಂಬಂದು ಬಾಡಿಗೆನ ಒಯ್ಯ ಅಂದ್ರ ಅವ್ರ. ನಾವ ಹ್ಞೂ ಆಯ್ತ್ರಿ ಅಂತೇಳಿ ನೋಡೋಣ ತಡಿ ಅಂತ ತೊಗೊಂಬಂದು ಯಾವ್ದಾರ ಚಲೋ ಅನ್ಸಿರ್ ಇಟ್ಕೋಬೇಕಂತ ಅನ್ಕೊಂಡು, ನೀವೊಂದೆರಡು ಬೇಕಿದ್ರೆ ತಗೋ, ನಾನು ಕೊಡ್ತೇನೆ ರೊಕ್ಕ. ಸರಿ ಆಂಟಿ. ಇವಾಗ ಮೀನಕ್ಕ ರೆಡಿ ಆಗಕ್ಕೆ ಹೋಗ್ಯಾಳ ಆಂಟಿ? ಹ್ಞೂ ಹ್ಞೂ ತಡಿ, ರೆಡಿ ಹಾಕಿ ಹೋಗ್ಯಾರ ಇಬ್ರು. ಬರ್ತಾ ತಡಿ. ಈಗ ಎಂಥ ಡ್ರೆಸ್ ಹಾಕೊಂಡ್ ಬರ್ತಾಳೆ ಏನು ಮತ್ತೆ. ಅವ್ವ ಅವ್ವ ಅವ್ವ, ಏನ್ ಇಬ್ಬರು ಎಷ್ಟು ಚಂದ ಕಾಣಕತ್ತೀರಿ. ನಿಮ್ಮಿಬ್ಬರಿಗೆ ನಮ್ಮ ದೃಷ್ಟಿನ ಬೀಳ್ತದ ನೋಡ. ಸಂಗೀತ, ಫೋಟೋ ತೆಗಿವಾ. ವಾವ್, ಮೀನಾಕ ಹೀರೋಯಿನ್ ತರ ಕಾಣ್ತಾ ಇದೀಯಾ. ಅಣ್ಣ ನೀನ್ ಕೂಡ ಅಷ್ಟೇ. ಇಬ್ರು ಜೋಡಿ ಒಳ್ಳೆ ಹೇರ್ ಮಾಡ್ಸಂಗೆ ಐತಿ, ಭಾಳ ಚಂದ ಕಾಣತ್ರಿ. ಸರಿ ಆಂಟಿ, ತೆಗಿತೀನಿ. ಅಣ್ಣ ಅಕ್ಕ ಸ್ಮೈಲ್. ಇನ್ನೊಂದು ಚೆನ್ನಾಗಿ ಸ್ಮೈಲ್ ಕೊಡಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ ಫೋಟೋ. ಇದೇ ಇರ್ಲ ಸ್ಟೈಲು, ಮತ್ತೆ ಬೇರೆ ಮಾಡ್ತೀರಾ ಅಣ್ಣ? ಏ ಬೇಡ, ಮತ್ತೆ ಬೇರೆ ಡ್ರೆಸ್ಸಿಗೆ ಮತ್ತೆ ಬೇರೆ ಥರ ಫೋಸ್ ಕೊಡ್ತಾರೆ. ಇವಾಗ ಒಂದು ಡ್ರೆಸ್ನಾಗ ಎರಡು ಫೋಟೋ ತೆಗಿ ಸಾಕು. ಸರಿ ಆಂಟಿ, ಹಾಗೆ ಮಾಡ್ತೀನಿ. ಸರಿ ಅಣ್ಣ, ಇದಾಯ್ತು. ಮತ್ತೆ ನೆಕ್ಸ್ಟ್ ಹಾಕೋತೀರಾ ಅಥವಾ ಇದೇ ಇಲ್ಲೇ ಇರಲಾ, ಮತ್ತೆ ಬೇರೆ ಕಡೆ ಹೋಗೋಣವಾ?
ಅಲ್ಲಿ ಬೇರೆ ಕಡೆ ಹೋಗೋಣ, ಅಲ್ಲಿ ಚೆನ್ನಾಗಿದೆ, ಅಲ್ಲಿ ಹೋಗೋಣ ಬಾ, ಇಲ್ಲೇ ಪಕ್ಕದಲ್ಲಿ.
ಸರಿ ಅಣ್ಣ, ನಡೀರಿ ಹೋಗೋಣ. ಯವ್ವ ಯವ್ವ ಯವ್ವ, ಈ ಜೋಡಿಗಳಿಗೆ ನನ್ನ ಕಣ್ಣ ಬೀಳ್ತದ ನೋಡು. ನಮ್ಮ ಮೀನಾ ಇಂಥ ಡ್ರೆಸ್ನಾಗ ಎಲ್ಲ ಏನ್ ಮಸ್ತ್ ಕಾಣ್ತಾಳು. ಯವ್ವ, ಎಲ್ಲ ಹೀಗೆ ಇರ್ಲಿ, ಹೀಗೆ ಇಡೋನು, ನಾ ಹಡದ ಮೇಲೆ ಹಾಕೋವಳ್ಯಾಕಂತ. ಏ ಸಂಗಿ, ಏನ್ ನೋಡತ್ತಿಲ್ಲ? ತೆಗಿ ಫೋಟೋ, ಮಸ್ತ್ ಬರತ್ತಾವ. ಅಯ್ಯೋ, ಏನಂಟಿ ನೀನು ಸಂಗಿ ಅನ್ನತಿಯಲ್ಲ? ನನ್ನ ಹೆಸರು ಸಂಗೀತ. ನಮ್ಮ ಅಮ್ಮ ನಂಗೆ ನೀನು ಅನ್ಬೇಡ ಆಂಟಿ ನನ್ಗ. ಸರಿ ಸರಿ, ತೆಗೀವ, ಸಾಕು ಮಾತಾಡಿದ್ದು. ಎಷ್ಟು ಚಂದ ನಿಂತಾರ ಈಗ, ಕರೆಕ್ಟ್ ಮ್ಯಾಚ್ ಆಗೈತೆ, ತೆಗಿ ಜಲ್ದಿ. ಸ್ಮೈಲ್ ಅಣ್ಣ, ಅಕ್ಕ ಸ್ಮೈಲ್. ವಾವ್, ಸೂಪರ್ ಬಂತಣ್ಣ ಫೋಟೋ. ಇದೇ ಥರ ನಿಂತ್ಕೊಳ್ಳಿ, ಇನ್ನೊಂದು ತೆಗಿತೀನಿ. ವಾವ್, ಸೂಪರ್, ಇಬ್ಬರದು ಸ್ಮೈಲಿ ಚೆನ್ನಾಗಿ ಬರ್ತಾ ಇದೆ. ಸರಿ ಅಣ್ಣ, ಒಂದು ನಾಲ್ಕು ತೆಗ್ದೀನಿ ಅಣ್ಣ ಇದೇ ಡ್ರೆಸ್ ಮೇಲೆ, ಮತ್ತೆ ಬೇರೆ ಹಾಕೊಂಡ್ ಬನ್ನಿ. ಹ್ಞೂ ಹ್ಞೂ ಜಲ್ದಿ ಹೋಗ್ರಿ, ಬಡ ಬಡ ಹೋಗೋಣ, ಮತ್ತೆ ಟೈಮ್ ಇಲ್ಲೇ ಆಗ್ತೈತಿ.
ಅಮ್ಮ, ಇಷ್ಟೇ ಸಾಕಲ್ವಾ? ಮತ್ತೆ ನಾಳೆ ತಗೊಳ್ಳೋಣಮ್ಮ.
ಅಯ್ಯ ಅಯ್ಯ, ಬಂದು ಬಂದು ತಕೊಂಡು ಹೋಗ್ಬಿಟ್ರಾತು, ಮತ್ತೆ ನಾಳೆ ಯಾವಾಗ ಬರ್ತಿದ್ದಿ? ಆ, ಬೇಕಾರ ಸಾಡಿ ಉಟ್ಕೊಳ್ಳೋದು ಇರ್ತೈತಲ್ಲ, ಅದನ್ನ ಬೇಕಾದ್ರೆ ನಾ ತಕೊಂಡ್ರಾತು. ಇವಾಗ ಈ ಡ್ರೆಸ್ ಮ್ಯಾಗಿಂದೆಲ್ಲ ಮುಗಿಸ್ಕೊಂಡ್ಬಿಡೋನು.
ಸರಿ ಅಮ್ಮ.
ಅವೇನ ಇಟ್ಟಿಟ್ಟ ಫ್ರಾಕ್ ತಗೊಂಡನಲ್ಲ ಮೀನಾ, ಅವ್ನು ಹಾಕೊಂಡ್ ಬಾ. ಇನ್ನು ಇವು ದೊಡ್ಡ ಸಾಕ, ಬೇಕಿದ್ರೆ ಅವ್ನು ಹಾಕೊಂಡ್ ಬಾ, ಮತ್ತೆ ಅವ್ನ ಆಮೇಲೆ ಇವನ್ ಆಮೇಲೆ ಹಾಕೊಳ್ಳುವಂತೆ. ಈ ಪ್ಲೇಸ್ ಟೈಮ್ ಬಾರಿ ಬರ್ತಾವ ಫೋಟೋ.
ಸರಿ ಅತ್ತೆ.
ವಾವ್, ಸೂಪರ್ ಅಣ್ಣ, ಸ್ಮೈಲ್ ಅದಕ್ಕೆ. ಹ್ಮ್ ಇಷ್ಟು ದಿನ ಆದ್ಮೇಲೆ ಇವಾಗ ಅನ್ನ ಅದಕ್ಕೆ ಅನ್ನಕೈತೇನ? ಇಲ್ಲ ಅಂದ್ರೆ ಮೀನಕ್ಕ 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 ಅಂತಿದ್ದಿ ನೋಡು, ಈಗ ಹೆಂಗ್ ಕರೆಯಕತ್ತಿದಿ? ಅಯ್ಯೋ ಅಂಟಿ, ನಿಂಗೆ ಗೊತ್ತಾಗಲ್ಲ, ಸುಮ್ಮನೆ ಇರು. ಅವರ ತಮ್ಮ ನನ್ನ ಮದುವೆ ಆಗೋ ಹುಡುಗ, ಅದಕ್ಕೆ.
ಅಮ್ಮ, ನೆಕ್ಸ್ಟ್ ಬೇರೆ ಡ್ರೆಸ್ ಹಾಕೊಳ್ಳೋಣವಾ? ಸಾಕಲ್ವಾ ಇವಾಗ?
ಸರಿಪಾ, ಮತ್ತೆ ಯಾವ್ದು ಹಾಕೋತಾರ ನೋಡ್ರಿ, ಜಲ್ದಿ ಹೋಗಿ ಹಾಕೊಂಬರ್ರಿ. ನಾವು ಇಲ್ಲಿ ನಿಂದಿರ್ತಾವ ನಿಮ್ಮನ್ನ ನೋಡಕಂತ ಕಾಯ್ಕೊಂತ ಕುಂತಾಗ ಹೆಂಗ್ ಕಾಣ್ತಾರೋ ನಮ್ಮ ಮಕ್ಳು ಅಂತೇಳಿ.
ಸಂಗೀತ, ಎಲ್ಲ ಫೋಟೋಸ್ ಹೇಗೆ ಬರ್ತಾ ಇದೆ? ಚೆನ್ನಾಗಿ ಬರ್ತಾ ಇದೆಯಾ?
ಅತ್ತೆ, ನಂಗೆ ತುಂಬ ಖುಷಿ ಆಗ್ತಾ ಇದೆ ಅತ್ತೆ. ಈ ರೀತಿ ನಾನು ಯಾವತ್ತು ಡ್ರೆಸ್ನ ಹಾಕೊಂಡು ಫೋಟೋಸ್ನೆಲ್ಲ ತಕ್ಕೊಂಡೇ ಇಲ್ಲ. ಅದೇ ಇವ್ರ ಜೊತೆ ನಾನು ಈ ರೀತಿ ಎಲ್ಲ ಫೋಟೋಸ್ ತಗೋತಾ ಇದ್ದೀನಿ ಅಂದ್ರೆ ನನಗೆ ಅಷ್ಟು ಖುಷಿ ಆಗ್ತಾ ಇದೆ ಅತ್ತೆ. Thank you so much ಅತ್ತೆ. I love you ಅತ್ತೆ.
ಯವ್ವ ಮೀನಾ, ಇಷ್ಟು ಖುಷಿಯಾಗಿದೆಯವ ನೀ? ಇಷ್ಟು ಖುಷಿ ಇದ್ರೆ ನನಗೆ ಏನು ಬೇಕವ್ವ? ನೀ ಇಷ್ಟು ಖುಷಿಯಾಗಿದ್ರೆ ನನಗೆ ಅಷ್ಟೇ ಸಾಕವ. <laughs> ನನಗೆ ಹೇಳತ್ತಿಲ್ಲ I love you ಅಂತೇಳಿ, ನಿನ್ನ ಗಂಡಗೆ ಹೇಳು, ಅವನು ಇನ್ನೂ ಖುಷಿ ಪಡ್ತಾನು.
ಅತ್ತೆ, ಇವತ್ತು ಇಷ್ಟೇ ಸಾಕಾ ಅಥವಾ ಇನ್ನೂ ಸ್ವಲ್ಪ ತಕ್ಕೋಬೇಕಾತೆ?
ನೋಡು ಮೀನಾ, ನಿನಗೆ ಸಾಕಾಗಿದೆ ಅಂದರೆ ಬಿಡೋಣ. ಯಾಕಂದರೆ ನಿನಗೆ ನಾನು ಆಯಾಸ ಮಾಡಿಸ್ಬಾರ್ದು ಅಲ್ವಾ, ಅದಕ್ಕೆ. ಇಲ್ಲ ಅಂದರೆ ಇನ್ನೊಂದು ಸ್ವಲ್ಪ ರೆಡಿಯಾಗಿ ತೆಗಿಸ್ಕೊಳ್ಳೋಣ ಅಂದರೆ ತೆಗಿಸ್ಕೊಳ್ಳೋಣ, ಸರಿನಾ? ಹೆಂಗೋ ರೆಡಿ ಮಾಡೋದಕ್ಕೆ ಪಾರ್ಲರ್ ಅಂತೂ ಬಂದೇ ಇದ್ದಾರೆ ಅವರು, ಅವ್ರು ಇದಾರಲ್ಲ. ಸೊ ಯಾಕೆ ಸುಮ್ಮನೆ ನೀನು ಇವಾಗಲೇ ಮಾಡಿಸ್ಕೊಂಬಿಡು, ಮತ್ತೆ ಅವ್ರು ನಾಳೆ ಬರಬೇಕು. ಸೊ ಮತ್ತೆ ಅವ್ರಿಗೆ ನಾಳೆ ಅಮೌಂಟ್ ಕೊಡಬೇಕಾಗುತ್ತೆ. ಅದಕ್ಕೆ ಒಂದೇ ಸರಿ ತೆಗಿಸ್ಕೊಂಡ್ಬಿಟ್ರೆ ಮುಗಿದು ಹೋಗ್ಬಿಡುತ್ತಲ್ವಾ ಅಂತ ನಂದು.
ಹ್ಮ್, ರೀ, ಅದು ನಿಜಾನೇ. ಸರಿ ರೀ, ನನಗೂ ರೆಡಿ ಆಗೋದಕ್ಕೇನಿಲ್ಲ ಪ್ರಾಬ್ಲಮ್ಮು. ಎಲ್ಲ ಅವರೇ ರೆಡಿ ಮಾಡ್ತಾ ಇದ್ರೆ ನನ್ನ ಡ್ರೆಸ್ ಒಂದು ಹಾಕೊಳ್ಳೋದು ಅಷ್ಟೇ ಅಲ್ವಾ? ಸರಿ ಬಿಡಿ ರೀ, ಇವತ್ತೇ ಎಲ್ಲ ಮುಗಿಸ್ಕೊಂಬಿಡೋಣ.
ಸರಿ ಮೀನಾ, ನೀವು ಓಕೆ ಅಂದರೆ ನಡಿ. ಆ, ಇವಾಗ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಾ, ನಾನು ಮಾಡ್ಕೊಂಡು ಬರ್ತೀನಿ.
ಸರಿ ರೀ.
ಏನು ನೋಡ್ಕೊಂತ ನಿಂತೀವ ಸಂಗೀತ? ಈ ಆಂಟಿ ಫೋಟೋ ನೋಡ್ಕೊಂತ ನಿಂತೀನಿ. ನಿಮಗೂ ತೋರಿಸ್ಲನ್ರಿ ಆಂಟಿ? ನೋಡ್ ನೋಡು, ಒಮ್ಮೆ ನೋಡ್ತಾ ನಾವೆಲ್ಲ. ಸ್ಮೈಲ್ ಅಕ್ಕ. ಈ ಹುಡುಗಿರ ಹುಚ್ಚಿ ಹೆಂಗ ಅಂತತಿ. ಏ, ಕ್ಯಾಮ್ರಾ ಕೊಡಿಲಿ, ನಾನು ಸ್ವಲ್ಪ ತೆಗಿತೇನಿಲ್ಲ ಅಂದ್ರೆ. ಇಲ್ಲ, ಈ ಕಡೆ ಬಂದು ನೀನು ತೆಗಿ ಬಾ. ಬರೀ ಆ ಕಡೆ ನಿಂತ ತೆಗಿಯತ್ತಿಲ್ಲ, ಫೋಟೋ ಎಲ್ಲಿ ಚಂದ ಬರ್ಬೇಕವು? ಅಯ್ಯೋ, ಬಂದೆ ಆಂಟಿ. ಆಂಟಿ ತಡಿ, ಈ ಕಡೆಯಿಂದ ಒಂದು ತೆಗೆದು ಬರ್ತಾನ. Wow, super smile.
ಸ್ಮೈಲ್ ಮಾಡ್ರಿ ಬ್ರೋ, ನಗ್ರಿ. ವಾವ್, ಸೂಪರ್ ಅಕ್ಕ, ತುಂಬಾ ಚೆನ್ನಾಗಿ ಬಂತು ಫೋಟೋ. ಸೂಪರ್ ಮೀನಕ್ಕ, ಸೂಪರ್ ಸ್ಮೈಲ್ ಮೀನಕ್ಕ, ಸ್ಮೈಲ್ ಮೀನಕ್ಕ. ಇದ್ರ ಸಾಟಿ ನೀವು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ. ಲಾಸ್ಟ್ ಅಕ್ಕ, ಒಂದೇ ಒಂದು ಶಾರ್ಟ್ ಡ್ರೆಸ್ ಹಾಕೊಂಡ್ಬಿಡಿ, ಹೇಗೆ ಕಾಣ್ತೀರಾ ಅಂತ ನೋಡ್ಬೇಕು ಅಕ್ಕ.
ಸರಿ, ತೊಗೊಂಡು ಬಂದಿದ್ದೀನಿ ತಗೋ ಸಂಗೀತ, ಹಾಕೋತಾಳೆ. ನಾನೇ ನೋಡಬೇಕು ಹೇಗೆ ಅಂತಾಳೆ ನನ್ನ ಹೆಂಡತಿ ಅಂತ.
ಸರಿ ಅಣ್ಣ. ಸ್ಮೈಲ್ ಅದಕ್ಕೆ. ವಾವ್, ಫೋಟೋ ಮಾತ್ರ ಸಖತ್ತಾಗಿ ಬಂತು ಅದಕ್ಕೆ ಮೀನಕ್ಕ, ತುಂಬಾನೇ ಚೆನ್ನಾಗಿ ಬಂತು ಮೀನಕ್ಕ. ಅಕ್ಕ, ನನಗೆ ಈಗ ಕರಿಬೇಕು ಅಂತ ಕನ್ಫ್ಯೂಸ್ ಆಗ್ತಾ ಇದೆ. ಆ, ನಾನು ನಿನ್ನ ಅತ್ತಿಗೆ ಅಂತಾನೆ ಕರೆದ್ಬಿಡ್ತೀನಿ ಅಕ್ಕ ಇನ್ಮೇಲೆ. ಹೇಗೋ ನಾವು ಇವಾಗ ಒಂದೇ ಮನೇಲಿ ಇದ್ದಂಗಿದೆಯಲ್ವಾ, ಅದಕ್ಕಾಗಿ ನಾನು ನಿನ್ನ ಅತ್ತಿಗೆನಂತ ಕರೀಲ್ಲ. ಅದಕ್ಕೆ ನಿಂಗೆ ಏನು ಇಷ್ಟನೋ ಹಾಗೆ ಕರಿ, ಯಾರು ಬೇಡ ಅಂದ್ರು? ನಾನು ಅವಾಗ ಅದನ್ನ ಹೇಳಿಲ್ಲ ಸಂಗೀತ, ನಿಂಗೆ ಏನು ಇಷ್ಟ ಬರ್ತದೆ ಕರಿಯವ್ವ, ನಿಂಗೆ ಹೆಂಗೆ ತಿಳಿಯುತ್ತೆ ಹಂಗೆ ಅನ್ನ ಅಂತೇಳಿ. ಆಯಿತು ಆಂಟಿ, ಅಷ್ಟೇ ಮಾಡ್ತೀನಿ ಇನ್ಮೇಲೆ. ವಾವ್, ಸೂಪರ್ ಅಕ್ಕ, ಸ್ಮೈಲ್.
ವಾವ್, ಇದರಲ್ಲಿ ಏನು ಸಖತ್ತ ಕಾಣ್ತಾ ಇದ್ದಾಳೆ ಮೀನಾ. ನಿಜವಾಗ್ಲೂ ನಾನು ಹೋಗಿ ಹೋಗಿ ಆ ಸಂಗೀತ ನಿಂತು ಬಿದ್ದುಬಿಟ್ಟಿದ್ದೆ. ಇಂಥ ಒಳ್ಳೆ ಹೆಂಡ್ತಿನ ಇಟ್ಕೊಂಡು ಯಾರಾದರೂ ಇನ್ನೊಬ್ರಿಗೆ ಕಣ್ಣಾಕ್ತಾರ? <laughs> No way.
Super ಅಕ್ಕ. ಇನ್ನೊಂದು ಸ್ಮೈಲ್ ಕೊಡು, ಇನ್ನೊಂದು ತೆಗಿತೀನಿ. ಆ, ಇನ್ನೆರಡು ಡ್ರೆಸ್ ಇದ್ದಾವೆ ಅಂತ ಹೇಳಿದ್ರ ಆಂಟಿ, ಅವೆರಡು ಹಾಕೊಂಡ್ ಬಂದ್ಬಿಡಕ್ಕ. ಆಯಿತು, ಮನೆಗೆ ಹೋಗೋಣ. ಸರಿ ಸಂಗೀತ. ಸೂಪರ್ ಅಕ್ಕ, ಸೂಪರ್ ಸ್ಮೈಲ್. ಸಸಿ ಯಾವ್ದು ಹಾಕೊಂಡ್ರು ದಂತದ ಗೊಂಬೆನ ಅಪ್ಸರಿ ಕಣ್ಣಂಗೆ ಕಾಣ್ತಾಳ ನೋಡು. ಆಯ್ತಕ್ಕ, ಇನ್ನೊಂದು ಇದೆ ಅಲ್ವಾ ಅಕ್ಕ ಲಾಸ್ಟು? ಹೌದು ಸಂಗೀತ, ಲಾಸ್ಟ್ ಇನ್ನೊಂದು ಐತಿ. ಪಾಪ, ಅದಕ್ಕೂ ಹಾಕೊಂಡು ಹಾಕೊಂಡು ಬ್ಯಾಸ್ ಹಾಕಿರ್ಬೇಕು. ಅದೊಂದು ಹಾಕೊಂಡ್ ಬಂದ್ಬಿಡವೇನು, ಮನೆಗೆ ಹೋಗೋಣ. ಸರಿ ಅತ್ತೆ. ವಾವ್, ಈ ಡ್ರೆಸ್ ಮಸ್ತ್ ಕಾಣತ್ತೆ ನೋಡು ಮೀನಾ ನಿಂಗೆ. ಆ, ಸಂಗೀತ, ಚಂದಾಗ ತೆಗೆದ್ಬಿಡು ಫೋಟೋ, ಸಾಕಾತ್ ನಮಗೂ. ಪಾಪ, ಅದಕ್ಕೂ ಹಾಕೊಂಡು ಹಾಕೊಂಡು ಸಾಕಾಗಿರ್ಬೇಕು. ಹ್ಞೂ, ಆಯ್ತು ಆಂಟಿ, ಮುಗೀತಲ್ರಿ ಇನ್ನೇನು.
ಪಾಪ ನನ್ನ ಹೆಂಡತಿಗೆ ಎಲ್ಲ ಡ್ರೆಸ್ಸು ಸಾರಿ ಎಲ್ಲ ಹಾಕೊಂಡು ಹಾಕೊಂಡು ಸಾಕಾಗಿರ್ಬೇಕಮ್ಮ. ಒಂದೇ ದಿನದಲ್ಲಿ ನೀನು ಎಲ್ಲ ಫೋಟೋ ಶೂಟ್ ಮಾಡಿಸ್ಬಿಟ್ಟು ಪಾಪಕ್ಕಿಗೆ ಎಷ್ಟು ಸುಸ್ತಾಗೈತೇನೋ. ಮನೆಗೆ ಹೋಗಿ ಅಂತೂ ಏನೂ ಕೆಲಸ ಬೇಡಮ್ಮ. ತಿನ್ನೋದಕ್ಕೆ ನಾನೇ ಏನಾದರೂ ತೊಗೊಂಡು ಬರ್ತೀನಿ. ಹೋಗಿ ತಿನ್ನೋದು, ಹೋಗಿ ಮಕ್ಕೊಂಡ್ಬಿಡೋದು ಅಷ್ಟೇ.
ಸರಿಪ್ಪ ಸರಿ, ಅಷ್ಟೇ ಮಾಡ್ಬಿಡು, ನಂಗೂ ಸಾಕಾಯ್ತು.
ಆಯ್ತಾ ಸಂಗೀತ, ಸಾಕಾಯ್ತಮ್ಮ ನನಗೆ.
ಆಯ್ತು ಅಕ್ಕ, ಲಾಸ್ಟ್ ಒಂದೇ ಪಿಕ್ಕು. ವಾವ್, ಸೂಪರ್ ಅಕ್ಕ, ಸೂಪರ್.